Shankar nag ಅವರಿಗೆ ಇಂದು ಜನ್ಮದಿನ. ಅವರು ಬದುಕಿದ್ದರೆ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬ ಆಚರಿಸಿಕೊಳ್ತಿದ್ರು. ಆದರೆ ಕೇವಲ ಮೂವತ್ತೈದನೇ ವಯಸ್ಸಿಗೆ Shankar nag ಅವರು ನಿಧನ ಹೊಂದಿದ್ರು. Shankar nag ಹಲವು ಸೂಪರ್ ಹಿಟ್ ಚಿತ್ರಗಳನ್ನ ನೀಡಿದವರು. ಅವರು ಕನ್ನಡ ಚಿತ್ರರಂಗದಲ್ಲಿ ಹಲವು ಕ್ರಾಂತಿ ಮಾಡಿದವರು. ಇದರಲ್ಲಿ ಸಾಂಗ್ ರೀ ರೆಕಾರ್ಡಿಂಗ್ ಸ್ಟುಡಿಯೋ ಮಾಡಿದ ಖ್ಯಾತಿಯು ಅವರಿಗೆ ಸಿಗುತ್ತೆ ಎಂದರೆ ತಪ್ಪಾಗಲಾರದು. ಮೊದಲು ಸಿನಿಮಾಗಳ ಹಾಡಿನ ರೀ ರೆಕಾರ್ಡಿಂಗ್ ಕೆಲಸಗಳು ಮದ್ರಾಸ್ ಅಂದರೆ ಈಗಿನ ಚೆನ್ನೈನಲ್ಲಿ ನಡೀತಿತ್ತು. ಕನ್ನಡ ಸಿನಿಮಾದ ಶೂಟಿಂಗ್ ಎಲ್ಲೇ ಆದರೂ ಅದರ ಹಾಡಿನ ಕೆಲಸಗಳಿಗೆ ಚೆನ್ನೈ ಅಥವಾ ಮುಂಬೈಗೆ ತೆರಳಬೇಕಿತ್ತು. ಹೀಗಾಗಿ ಸಿನಿಮಾ ಕೆಲಸಗಳ ಕೇಂದ್ರ ಬಿಂದುವು ಮದ್ರಾಸೇ ಆಗಿತ್ತು. ಈ ಬಗ್ಗೆ Shankar nagಗೆ ಬೇಸರ ಇತ್ತು. ಸಿನಿಮಾ ನಿರ್ಮಾಣ ಮಾಡೋದು ಕನ್ನಡಿಗರು, ಸಿನಿಮಾ ನೋಡೋದು ಕನ್ನಡಿಗರು. ಹೀಗಿರುವಾಗ ಅದರ ಕೆಲಸಗಳು ಏಕೆ ಚೆನ್ನೈನಲ್ಲಿ ನಡೆಯಬೇಕು ಎಂಬುದು ಅವರ ಪ್ರಶ್ನೆ ಆಗಿತ್ತು. ಒಂದು ಮುತ್ತಿನ ಕಥೆ ಚಿತ್ರದ ಶೂಟಿಂಗ್ ವಿದೇಶದಲ್ಲಿ ನಡೆದಿತ್ತು. ರಾಜ್ಕುಮಾರ್ ನಟನೆಯ ಈ ಚಿತ್ರವನ್ನ Shankar nag ನಿರ್ದೇಶನ ಮಾಡಿದ್ರು. ಈ ಚಿತ್ರದ ಹಾಡಿನ ರೆಕಾರ್ಡ್ Bengaluru ಇನಲ್ಲೇ ನಡೆದಿತ್ತು ಅನ್ನೋದು ವಿಶೇಷ. ಮೊದಲು ಹಾಡುಗಳ ರೆಕಾರ್ಡಿಂಗ್ ಮಾಡಬೇಕು ಎಂದರೆ ಮದ್ರಾಸ್ ಅಥವಾ ಮುಂಬೈಗೆ ಹೋಗಬೇಕಿತ್ತು. ಆ ವ್ಯವಸ್ಥೆ Karnataka ದಲ್ಲಿ ಇರಲಿಲ್ಲ. ಪ್ರತಿ ಬಾರಿ ರೆಕಾರ್ಡಿಂಗ್ ಮಾಡಬೇಕಾದರೆ ತಿಂಗಳುಗಟ್ಟಲೆ ನಿಂತು ಕಾಯಬೇಕಿತ್ತು ಎಂದಿದ್ದರು Shankar nag. ಸಿನಿಮಾ ನಿರ್ಮಾಪಕರ ಈ ಸ್ಥಿತಿ ಕಂಡು ಬೇಸರ ಆಗಿತ್ತು. ಹೀಗಾಗಿ ನಮ್ಮದೇ ಸ್ಟುಡಿಯೋ ಬೇಕು ಎನಿಸಿತು. ಅನಂತನಾಗ್, ರಮೇಶ್ ಭಟ್, ಸೂರ್ಯರಾವ್ ಅವರಿಂದ ಆರ್ಥಿಕ ಸಹಾಯ ಪಡೆದು ರೀ ರೆಕಾರ್ಡಿಂಗ್ ಸ್ಟುಡಿಯೋ ಮಾಡಿದೆವು. ಮುಖ್ಯಮಂತ್ರಿ ರಾಮಕೃಷ್ಣ ಹೆಗ್ಗಡೆ ಅದನ್ನ ಉದ್ಘಾಟನೆ ಮಾಡಿದ್ರು. ನಮ್ಮಲ್ಲೂ ಎಲ್ಲ ಸೌಲಭ್ಯ ಇದೆ ಎಂಬುದರ ಸಂಕೇತವೇ ಈ ಸ್ಟುಡಿಯೋ ಎಂದಿದ್ರು Shankar nag. Shankar nag ಅವರು ಅನೇಕ ಕನಸನ್ನ ಕಂಡಿದ್ರು. Bengaluru ಲ್ಲಿ ಮೆಟ್ರೋ ನಿರ್ಮಾಣ ಮಾಡಬೇಕು ಎಂದು ಅವರು ಕನಸು ಕಂಡಿದ್ರು. ನಂದಿ ಬೆಟ್ಟದಲ್ಲಿ ರೋಪ್ ವೇ ಬರಬೇಕು ಎಂಬುದು ಅವರ ಆಸೆಯಾಗಿತ್ತು. ಅವರು ಮೃತಪಟ್ಟ ಹಲವು ವರ್ಷಗಳ ಬಳಿಕ Bengaluru ಇಗೆ ಮೆಟ್ರೋ ಬಂತು. Shankar nag ಅವರು ಖ್ಯಾತ ಹೀರೋ ಆಗಿದ್ರು, ನಿರ್ದೇಶಕರು ಕೂಡ ಆಗಿದ್ರು. ಅವರು ಇಲ್ಲ ಎಂಬ ನೋವು ಅಭಿಮಾನಿಗಳನ್ನ ಈಗಲೂ ಕಾಡ್ತಿದೆ. Shankar nag ಅವರು ಸಣ್ಣ ವಯಸ್ಸಿನಲ್ಲೇ ನಿಧನರಾದರು. ಅವರು ನಿಧನರಾಗುವುದಕ್ಕೆ ಕೆಲವೇ ವರ್ಷ ಹಿಂದಷ್ಟೇ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅವರ ತಂದೆ ಸದಾನಂದ ಅವರು ನಿಧನ ಹೊಂದಿದ್ರು. ಒಂದೊಮ್ಮೆ ಸದಾನಂದ ಅವರು ಬದುಕಿದ್ದರೆ ಶಂಕರ್ ಸಾವಿನಿಂದ ನಿಜಕ್ಕೂ ಶಾಕ್ ಆಗ್ತಿದ್ರು ಎಂಬುದು ಅನಂತನಾಗ್ ಅವರ ಅಭಿಪ್ರಾಯ. ಮತ್ತೊಂದು ಶಾಕಿಂಗ್ ಸಂಗತಿ ಅಂದ್ರೆ Shankar nag ಅವರ ನಿಧನ ಹೊಂದುವ ವಿಚಾರ ತಾಯಿಗೆ ಮೊದಲೇ ಗೊತ್ತಿತ್ತಂತೆ. ಈ ಬಗ್ಗೆ ಓರ್ವ ವ್ಯಕ್ತಿ ತಾಯಿಗೆ ಸೂಚನೆ ನೀಡಿದ್ರು. Shankar nag ಅವರು ಸದಾನಂದ ಹಾಗೂ ಆನಂದಿ ಅವರ ಮಗ. ಆನಂದಿ ಅವರು ಮಾತಾಜಿ ಕೃಷ್ಣಾಬಾಯಿ ಅವರ ಆಶ್ರಯದಲ್ಲಿ ಬೆಳೆದಿದ್ರು. ಸದಾನಂದ ಅವರಿಗೂ ಆಶ್ರಮದ ಜೊತೆ ಒಡನಾಟ ಇತ್ತು.
ಒಂದು ದಿನ ಮಾತಾಜಿಯವರು ಆನಂದಿಯನ್ನ ಕರೆದು ರಾಮನಾಮ ಜಪ ಮಾಡು, ಪ್ರಸಾದ ಹಂಚೋಕೆ ಆರಂಭಿಸು ಎಂದು ಸೂಚಿಸಿದ್ರು. ಏತಕ್ಕೆ ಎಂದು ಕೇಳಿದ್ದಕ್ಕೆ ಮಾತಾಜಿಯವರು ಏನನ್ನೂ ಹೇಳಲೇ ಇಲ್ಲ. ಸಾವಿರದ ಒಂಬೈನೂರ ಎಂಬತ್ತೆಂಟರ ವಿಜಯದಶಮಿಯಂದು ಮಾತಾಜಿಯವರು ಈ ಮಾತನ್ನ ಹೇಳಿದ್ರು. ಸರಿಯಾಗಿ ಎರಡು ವರ್ಷಗಳ ಬಳಿಕ ಏನೋ ಸಂಭವಿಸುತ್ತದೆ, ಅದಕ್ಕೆ ಸಿದ್ಧರಾಗಿ ಎಂದಿದ್ರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿಜಯದಶಮಿ ದಿನವೇ Shankar nag ನಿಧನ ಹೊಂದಿದ್ರು. Shankar nag ಅಪಘಾತದ ನಂತರ ಅನಂತನಾಗ್ ಅವರ ತಾಯಿಗೆ ಕರೆ ಮಾಡಿದ್ರು. ಏನೋ ನಡೆದಿದೆ ಎಂದು ಅವರು ಹೇಳಿದ್ರು. ನನಗೂ ಫೋನ್ ಬಂತು, Shankar nag ಸತ್ತು ಹೋದ, ಮಾತಾಜಿ ಅವರು ಎರಡು ವರ್ಷದ ಹಿಂದೆಯೇ ಇದನ್ನ ಹೇಳಿದ್ರು, ಆದರೆ ನನಗೆ ಮರೆವು, ನಾನು ಮರೆತು ಬಿಟ್ಟೆ ಎಂದು ಆನಂದಿಯವರು ಅನಂತನಾಗ್ಗೆ ಹೇಳಿದ್ರು. ಮಾತಾಜಿಯವರು ಕೊಟ್ಟ ಮುನ್ಸೂಚನೆ ಸರಿಯಾಗಿತ್ತು. ಯಾರಿಗೋ ಏನೋ ಆಗುತ್ತದೆ ಎಂಬ ವಿಚಾರವನ್ನ ಪಕ್ಕಾ ಹೇಳಿದ್ರು. ಸಾವಿರದ ಒಂಬೈನೂರ ತೊಂಬತ್ತರ ಸೆಪ್ಟೆಂಬರ್ ಮೂವತ್ತರಂದು Shankar nag ಅವರು ಕಾರು ಅಪಘಾತದಲ್ಲಿ ಮೃತಪಟ್ಟರು. ದಾವಣಗೆರೆ ಸಮೀಪ ರಸ್ತೆ ಅಪಘಾತ ನಡೆದಿತ್ತು. ಮಾತಾಜಿ ಹೇಳಿರೋ ಪ್ರಕಾರನೇ ನಡೆದು ಹೋಗಿತ್ತು. ಒಂದೊಮ್ಮೆ ಎಚ್ಚರಿಕೆ ವಹಿಸಿದ್ದರೆ Shankar nag ಅವರು ಬದುಕುತ್ತಿದ್ದರೇನೋ.